Hello everyone, welcome to Anushruthi Art Zone. ಅಂಗಡಿಯಿಂದ ತಂದಂತಹ ಟೊಮ್ಯಾಟೊ ತುಂಬಾ ಹಣ್ಣಾಗ್ಬಿಟ್ಟಿರುತ್ತೆ ಅಲ್ವಾ, ಅಂಥದ್ದನ್ನು ನೋಡಿ ಈ ತರಹ ತುಂಬು ತೆಗೆದ್ಬಿಟ್ಟು ಸೈಡಲ್ಲಿ ಸ್ಟಿಕ್ಕರ್ ಹಚ್ಚಿರ್ತಾರಲ್ವ, ಅದನ್ನು ಆ ತುಂಬಿನ ಜಾಗದಲ್ಲಿ ಆ ಸ್ಟಿಕ್ಕರ್ನ ಹಚ್ಚಿಬಿಡಿ. ಹೀಗೆ ತುಂಬನ್ನು ಕವರ್ ಮಾಡಿ ಇಡೋದ್ರಿಂದ ಎಷ್ಟೇ ಹಣ್ಣಾಗಿರೋ ಟೊಮ್ಯಾಟೊ ಬೇಗನೆ ಹಾಳಾಗೋದಿಲ್ಲ, ವಾರದವರೆಗೂ ಇಟ್ಟರೂ ಕೂಡ ಫ್ರೆಶ್ ಆಗೇ ಇರುತ್ತೆ. ನೆಕ್ಸ್ಟ್ ನೋಡಿ, ಇದು ಅವರೆಕಾಯಿ ಇರುತ್ತಲ್ವ, ಕೆಲವು ಕಡೆ ಚಪ್ಪರದ ಅವರೆ ಅಂತಾರೆ, ಕೆಲವು ಕಡೆ ಚಳ್ಳವರೆಕಾಯಿ ಅಂತಾನೂ ಅಂತಾರೆ. ಇವುಗಳನ್ನು ಯಾವತ್ತೂ ಚಾಕು ಬಳಸಿ ಕಟ್ ಮಾಡಬೇಡಿ, ಹಾಗೆ ಮಾಡೋದ್ರಿಂದ ಬೀಜಗಳು ಕೂಡ ಕಟ್ಟಾಗ್ಬಿಡುತ್ತೆ. ಅಲ್ಲದೆ ಇದರಲ್ಲಿ ಸೈಡ್ನಲ್ಲಿರೋ ನಾರು ಕೂಡ ಪೂರ್ತಿಯಾಗಿ ತೆಗೆಯೋದಕ್ಕೆ ಆಗೋದಿಲ್ಲ. ಅದಕ್ಕೆ ನೋಡಿ ಈ ತರಹ ತುಂಬು ಹಾಗೆ ತುದಿಗಳನ್ನು ಕೈಯಿಂದನೇ ತೆಗೆದು ಜಸ್ಟ್ ಹೀಗೆ ಬಿಡಿಸ್ಕೋತಾ ಹೋಗಬೇಕು. ಸೈಡ್ನಲ್ಲಿ ನಾರು ಬಂದರೆ ಅದನ್ನು ಕೂಡ ತೆಗಿಬೇಕಾಗತ್ತೆ. ನೀವು ಫ್ರೀ ಇದ್ದಾಗ, ನಿಮಗೆ ಟೈಮ್ ಇದ್ದಾಗ ಈ ತರಹ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಪಲ್ಯ ಮಾಡೋವಾಗ ಕೆಲಸ ಬೇಗ ಆಗುತ್ತೆ. ನೋಡಿ, ಕೆಲವೊಂದು ಸಲ ಪಲ್ಯ ಮಾಡಿದಾಗ ಅದರ ರಸ ತುಂಬಾ ತೆಳ್ಳಗೆ ಆಗಿಬಿಟ್ಟಿರುತ್ತೆ. ಸಾಮಾನ್ಯವಾಗಿ ಗ್ರೇವಿನ ಗಟ್ಟಿ ಮಾಡೋದಕ್ಕೆ ಕೊಬ್ಬರಿ ರುಬ್ಬಿ ಹಾಕ್ತೀವಿ ಅಲ್ವಾ, ಆದರೆ ಕೆಲವೊಂದು ಸಲ ಕೊಬ್ಬರಿ ಮನೆಯಲ್ಲಿ ಇರೋದಿಲ್ಲ ಅಥವಾ ಕೊಬ್ಬರಿ ಟೇಸ್ಟ್ ತಿಂದು ಬೇಜಾರಾಗಿರುತ್ತೆ ಅಂದರೆ ನೀವು ಇದಕ್ಕೆ ಏನು ಮಾಡಬಹುದು ಗೊತ್ತಾ? ಆಗ ನೀವು ಒಂದೆರಡು ಚಮಚ ಹುರಿದು ಪುಡಿ ಮಾಡಿದಂತಹ ಶೇಂಗಾ ಹಾಕಬಹುದು. ಈ ತರಹ ಶೇಂಗಾ ಪುಡಿ ಹಾಕೋದ್ರಿಂದ ಪಲ್ಯದ ಗ್ರೇವಿನೂ ಗಟ್ಟಿ ಆಗುತ್ತೆ, ಅಲ್ಲದೆ ಪಲ್ಯದ ರುಚಿನಲ್ಲೂ ಯಾವುದೇ ಬದಲಾವಣೆ ಆಗೋದಿಲ್ಲ. ನೆಕ್ಸ್ಟ್ ಟೈಮ್ ನೀವು ಈ ಟಿಪ್ಸ್ನ ಫಾಲೋ ಮಾಡಿ ನೋಡ್ತೀರಲ್ವಾ? ನೆಕ್ಸ್ಟ್ ಟಿಪ್ಸ್ ಏನು ಗೊತ್ತಾ? ವಿನೆಗರ್ ಇರುತ್ತೆ ಅಲ್ವಾ, ಅದನ್ನು ಒಂದು ಚಿಕ್ಕ ಬೌಲ್ನಲ್ಲಿ ತೆಗೆದುಕೊಳ್ಳಿ. 2ರಿಂದ 3 ಸ್ಪೂನ್ ಆದರೆ ಸಾಕಾಗುತ್ತೆ. ಈಗ ನಮಗೊಂದು ಬಟ್ಟೆ ಕ್ಲಿಪ್ ಹಾಗೆ ಸ್ವಲ್ಪ ಹತ್ತಿ ಬೇಕು. ಮೊದಲಿಗೆ ಹತ್ತಿನ ವಿನೆಗರ್ ಒಳಗೆ ಹಾಕಿ ನಂತರ ಬಟ್ಟೆ ಕ್ಲಿಪ್ನಿಂದ ಆ ಹತ್ತಿನ ಹಿಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಇದರಿಂದ ಫ್ರಿಡ್ಜ್ ಡೋರ್ನ ಸೈಡ್ಗೆ ಗ್ಯಾಸ್ಕೆಟ್ ಥರ ಇರುತ್ತಲ್ವ ನೋಡಿ, ಅದನ್ನು ಕ್ಲೀನ್ ಮಾಡಬಹುದು. ಫ್ರಿಡ್ಜ್ನ ಸೈಡ್ನಲ್ಲಿ ಹಾಗೆಯೇ ಮೇಲ್ಗಡೆ ಸುತ್ತ ಗ್ಯಾಸ್ಕೆಟ್ ಎಲ್ಲಿರುತ್ತಲ್ವ ಅದನ್ನು ಕ್ಲೀನ್ ಮಾಡ್ಕೋಬಹುದು. ವಿನೆಗರ್ ಉಪಯೋಗಿಸೋದ್ರಿಂದ ಏನಾದರೂ ಕೆಟ್ಟ ಸ್ಮೆಲ್ ಇದ್ದರೂ ಕಡಿಮೆ ಆಗುತ್ತೆ. ಅಲ್ಲದೆ ಇದನ್ನು ಬಟ್ಟೆ ಕ್ಲಿಪ್ನಲ್ಲಿ ಹಿಡಿದಿರೋದ್ರಿಂದ ನಮ್ಮ ಕೈ ಕೂಡ ವಿನೆಗರ್ನ ವಾಸನೆ ಆಗೋದಿಲ್ಲ.
ಫ್ರಿಜ್ನ ಕೇವಲ ನೀರಿನಿಂದ ಸ್ವಚ್ಛ ಮಾಡೋದಕ್ಕಿಂತ ಈ ತರಹ ವಿನೆಗರ್ ಬಳಸಿದರೆ ಏನಾದರೂ ಕೆಟ್ಟ ಸ್ಮೆಲ್ ಇದ್ದರೆ ಅದು ಕೂಡ ಹೋಗುತ್ತೆ. ನೋಡಿ, ಈಗ ಗೊತ್ತಾಗ್ತಾ ಇದೆ ಅಲ್ವಾ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ನೆಕ್ಸ್ಟ್ ಟೈಮ್ ನೀವು ಫ್ರಿಜ್ ಕ್ಲೀನ್ ಮಾಡೋವಾಗ ಈ ಐಡಿಯಾನ ತಪ್ಪದೆ ಫಾಲೋ ಮಾಡಿ. ನೆಕ್ಸ್ಟ್ ಐಡಿಯಾ ಏನು ಗೊತ್ತಾ? ಒಂದು ಟಿಶ್ಯೂ ಪೇಪರ್ನ ತಗೊಳ್ಳಿ, ಅದರಲ್ಲಿ ಒಂದು ಚಮಚ ಕಾಫಿ ಪುಡಿ ಹಾಕಿ. ಯಾವುದಾದ್ರೂ ಕಾಫಿ ಪುಡಿ ಆಗಬಹುದು, ಇನ್ಸ್ಟಂಟ್ ಅಥವಾ ಫಿಲ್ಟರ್ ಕಾಫಿ. ಇದನ್ನೀಗ ಸರಿಯಾಗಿ ಪ್ಯಾಕ್ ಮಾಡಬೇಕು. ಕಾಫಿ ಪುಡಿ ಹೊರಗೆ ಚೆಲ್ಲಬಾರ್ದು, ಆ ತರಹ ಪ್ಯಾಕ್ ಮಾಡಿ. ಈ ಕಾಫಿ ಪುಡಿ ಪ್ಯಾಕೆಟ್ನ ಫ್ರಿಜ್ನಲ್ಲಿ ಒಂದು ಕಡೆಗೆ ಇಟ್ಬಿಡಿ. ಸಾಮಾನ್ಯವಾಗಿ ಫ್ರಿಜ್ನಲ್ಲಿ ಎಷ್ಟೊಂದು ಪದಾರ್ಥಗಳು ಇಡ್ತೀವಿ ಅಲ್ವಾ, ಎಲ್ಲದರ ಸ್ಮೆಲ್ ಸೇರಿ ಫ್ರಿಜ್ ಒಂಥರಾನೇ ವಾಸನೆ ಆಗಿಬಿಟ್ಟಿರುತ್ತೆ. ಈ ತರಹ ಕಾಫಿ ಪುಡಿ ಕಟ್ಟಿ ಇಡೋದ್ರಿಂದ ಫ್ರಿಜ್ನಲ್ಲಿ ಏನಾದರೂ ಕೆಟ್ಟ ವಾಸನೆ ಇದ್ದರೆ ಅದು ಕಡಿಮೆ ಆಗುತ್ತೆ. ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.